ಕುರಾನೆ ಮಜೀದನಿಂದ ನಮ್ಮ ಅತಿ ದೊಡ್ಡವಾದ ದುಶ್ಮನ್ ಯಾರು ಅನ್ನೋದು ಕುರಾನೆ ಮಜೀದ್ನಲ್ಲಿ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಹೇಳಿದ್ದಾನೆ. ಈಗ ಯಾರಾದ್ರೆ ಕೇಳಿ, ಭೂಮಿಗೆ ಭೂಮಿಗೆ ಜಾಸ್ತಿ ಪ್ರೀತಿ ಮಾಡೋ ಮನುಷ್ಯನಿಗೆ, ಮನುಷ್ಯನ ಜೊತೆ ಇದ್ದು ಮನುಷ್ಯರ ಜೊ ಜನರ ಜೊತೆ ಇದ್ದು ಜನರಿಗೆ ಪ್ರೀತಿ ಮಾಡೋ ಮನುಷ್ಯ ಕೇಳ್ರಿ ನೀವು, ನಿನ್ನ ಅತಿ ದೊಡ್ಡವಾದ ದುಶ್ಮನ್ ಯಾರಪ್ಪ? ಅವ ಏನು ಹೇಳ್ದೆ, ಏ ಸಾವಿರಾರು ಜನರು ನಾನು ನೋಡಿದ್ದೀನಿ, ಅದರ ಒಳಗೆ ಅದಾರ ಸ್ವಲ್ಪ ಜನರು ನನ್ನ ದುಶ್ಮನ್ಗಳದಾರ. ಅವ್ನು ಬರೀ ಜನರಿಗೆ ನೋಡಿ ಹೇಳ್ತಾನ, ಅದಾರ ಸ್ವಲ್ಪ ಜನರು ನನ್ನ ದುಶ್ಮನ್ಗಳದಾರ, ಬರೀ ನನ್ನ ಬಗ್ಗೆನ ಪ್ಲಾನಿಂಗ್ ಮಾಡ್ತಿರ್ತಾರ, ಬರೀ ನನ್ನ ಬಗ್ಗೆನ ಏನಾದ್ರೂ ಹಾಳು ಮಾಡಕ್ಕೆ ಏನು ಮಾಡ್ತಿರ್ತಾರ, ಬರೀ ನನ್ನ ಬಗ್ಗೆನ ಏನೇನು ಕೆಟ್ಟ ಮಾತಾಡ್ತಿರ್ತಾರ, ಬರೀ ನನ್ನ ಬಗ್ಗೆನ ಏನೇನು ಹೇಳ್ತಿರ್ತಾರ, ಅದಾರ ಸ್ವಲ್ಪ ಜನರು ನನ್ನ ದುಶ್ಮನ್ಗಳದಾರ. ಆದ್ರೆ ಕುರಾನೆ ಮಜೀದ್ ಫುರ್ಖಾನೆ ಹಮೀದ್ ಅಲ್ಲಾ ರಬಲ್ ಇಜ್ಜತನ ಮುಖದ್ದಸ್ವಾದ ಪುಸ್ತಕನಲ್ಲಿ ಅಲ್ಲಾ ರಬಲ್ ಇಜ್ಜತ್ ಏನು ಹೇಳಿದಾನೆ, ಇನ್ನ ಶೈತಾನ ಕಾನ ಲಿಲ್ ಇನ್ಸಾನಿ ಅದು ಉಮ್ ಮುಬೀನ್. ಮನುಷ್ಯಂದು ಅತಿ ದೊಡ್ಡವಾದ ದುಶ್ಮನ್ ಶೈತಾನ್ ಇದ್ದಾನೆ. ಜಗತ್ತಿನಲ್ಲಿ ಮನುಷ್ಯಂದು ಅತಿ ದೊಡ್ಡವಾದ ಯಾನಿ ಶೈತಾನ್ ಆದ್ಮಿ ಕಾ ಇನ್ಸಾನ್ ಕಾ ಖುಲಾ ಹುವಾ ದುಶ್ಮನ್ ಹೈ, ಖುಲಾ ಹುವಾ ದುಶ್ಮನ್, ಎನಿ ಟೈಮ್ ಆಪ್ಕಾ ದುಶ್ಮನ್ ಹೈ ವೋ, ಎನಿ ಟೈಮ್ ನಿಮ್ಮ ದುಶ್ಮನ್ ಇದಾನ. ಜನರಲ್ಲ, ಜನರು ಯಾವತ್ತು ನಿಮ್ಮ ಮನಸ್ಸನ್ನು ನೋವು ಮಾಡ್ತಾರ, ಏನಾದ್ರೂ ನಿಮ್ ಪ್ಲಾನಿಂಗ್ ಮಾಡಿ ಹಾಳು ಮಾಡ್ತಾರ, ಮತ್ತು ಹೊಳ್ಳಿ ಏನಾದ್ರೂ ಚೇಂಜ್ ಆಗಿಬಿಡ್ತಾರ. ಆದ್ರೆ ದೆವ್ವ ಏನಿದಾನೆ, ದೆವ್ವ ಯಾವತ್ತು ಚೇಂಜ್ ಆಗಿಲ್ಲ, ಸಾಯ ತನಕ ನಿಮ್ಮ ದುಶ್ಮನ್ ದುಶ್ಮನನೇ ಅವ. ಅದೇ ಕುರಾನ್ ಮಜೀದ್ ಹೇಳ್ತಾನೆ ಅಲ್ಲಾಹ್ ರಬ್ಬ್ ಏನಂತ, ಇನ್ನ ಶೈತಾನ ಕಾನ ಲಿಲ್ ಇನ್ಸಾನಿ ಅದು ಉಮ್ ಮುಬೀನ್. ಮನುಷ್ಯಂದು ಅತಿ ದೊಡ್ಡವಾದ ದುಶ್- ದುಶ್ಮನ್ ಯಾರಪ್ಪ ಅಂದ್ರೆ ದೆವ್ವ ಶೈತಾನ್. ಈಗ ನೋಡ್ರಿ, ಮನುಷ್ಯ ಜೀವಿತಿದ್ದಾಗ ಅವಂಗೆ ಏನಾದ್ರೆ ಮಾಡಿ ಯಾರ್ದು ಮನುಷ್ಯನ ಒಳಗೆ ಬಂದು, ಇಲ್ಲಾಂದ್ರೆ ಯಾರಾದ್ರೂ ಮನು- ಮನುಷ್ಯನ ಮುಖ ತಗೊಂಡು ಬಂದು ಏನಾದ್ರೆ ಒಟ್ಟು ಬೇರೆ ಮನುಷ್ಯಗೆ ಹಾಳು ಮಾಡೋ ಪ್ರಯತ್ನ ಮಾಡ್ತಾನ ಶೈತಾನ್. ಹಂಗೆ ಏನಾರು ಮಾಡಿ ನಾನು ತಪ್ಪು ದಾರಿಯಲ್ಲಿ ತರಬೇಕು, ಹಂಗೆ ಹೆಂಗಾರ ಮಾಡಿ ನಾನು ಒಟ್ಟು ಒಳ್ಳೆ ದಾರಿನ ನಾನು ತೆಗಿಬೇಕು ಅಂತೂ ಮನುಷ್ಯನ ಆತ್ಮನಲ್ಲಿ ಅವನು ದೇಹನಲ್ಲಿ ಬಂದು ಏನಾದ್ರೂ ಬೇರೆ ಮನುಷ್ಯನಿಗೆ ಹಾಳು ಮಾಡೋ ಪ್ರಯತ್ನ ಮಾಡ್ತಿರ್ತಾನ ದೆವ್ವ. ಆದ್ರೆ ಬರೀ ಜೀವಿತಿದಾಗ ಅಷ್ಟೇ ಅಲ್ಲ, ಸ ಸಾಯೋದು ಸಮೀಪನ ಬರ್ತಾನಂತೆ ದೆವ್ವ, ಸಾಯೋದು ಸಮೀಪೆ. ಈಗ ಮನುಷ್ಯಂದು ಆತ್ಮ ತೆಗಿಯೋದು ಸಮಯ ಇರ್ತೈತಿ. ಅಂಥದ್ದು ಸಂದರ್ಭದಲ್ಲಿ, ಅಂಥದ್ದು ಸಮಯದಲ್ಲಿ ಫರಿಷ್ಠೆಗಳು ಬರ್ತಾರ. ಫರಿಷ್ಠೆಗಳು ಬರೋದು ಮುಂಚೆನೆ ದೆವ್ವ ಬರ್ತಾನಂತೆ ಶೈತಾನ್. ಶೈತಾನ್ ಬಂದಿದ ನಂತರ ಆ ಸಾಯೋ ಮನುಷ್ಯಗೆ ನಾವು ಹದೀಸ್ನಲ್ಲಿ ಕೇಳಿದೀವಿ, ಮನುಷ್ಯ ಯಾವಾಗ ಸಾಯಿರ್ತಾನ, ಸಾಯೋದು ಮುಂಚೆ ಅವನಿಗೆ ನೀರಾಡ್ಸೆ ಆಗ್ತೈತಿ. ನೀರಾಡ್ಸೆ, ಬರೀ ನೀರ್ ಬೇಕು ನನ್ಗೆ, ಯಾರಾದ್ರೂ ನನ್ಗೆ ನೀರು ಕುಡಿಸ್ರಿ, ನನ್ಗೆ ಏನಾದ್ರೂ ಯಾವುದೇ ಸಮುದ್ರ ನೀರು ಸಿಕ್ಕಿದ್ರೆ ಸಾಕಪ್ಪ, ಯಾರಾದ್ರೂ ನೀರು ಕುಡಿಸ್ರಿ. ಸಾಯೋದು ಮುಂಚೆ ಮನುಷ್ಯ ಅದನ್ನು ಇಚ್ಛೆ ಇರ್ತೈತಿ, ಬರೀ ನಿರಾಶೆ ಆಗ್ತಾ ಇರ್ತೈತಿ ಅವ್ನಿಗೆ. ಬರೀ ಯಾರಾದ್ರೂ ನೀರು ಕುಡಿಸಿದ್ರೆ ಸಾಕು. ಯಾರಾದ್ರೂ ಕೇಳ್ರಿ ನೀವು ಮನುಷ್ಯನ್ ಸಾಯೋ ಮನುಷ್ಯನ್ಗೆ ಅವ್ನಿಗೆ ನಿರಾಶೆ, ಯಾಕೆಂದ್ರೆ ಮನುಷ್ಯ ನಿರಾಶೆ ಆಗಿನ ಸಾಯ್ತಾನ. ಅಂತದು ಹೆದರಿಕೆ ಇರ್ತೈತಿ, ಅಂತದು ಜಳನ ಆಗ್ತೈತಿ, ಅಂತದು ಗ- ಒಂದು ಗಂಟ್ಲ ಏನಿದೆ ಒಣಗಿರ್ತೈತಿ, ಬರೀ ನೀರ್ ನೀರ್ ಕೇಳ್ತಿರ್ತಾನ ಮನುಷ್ಯ, ಆದ್ರೆ ಬಾಳ ಕಷ್ಟ ಇರ್ತಾನ. ಅಂತದ್ದು ಸಮೀಪದಲ್ಲಿ ಮನೆಯವರು ನೀರ್ ಕುಡಿಸಿದ್ರು, ನೀರು ನೀರ್ ಕುಡಿಸ್ತಿರ್ತಾರ. ಆದ್ರೆ ದೆವ್ವ ಬಂದು ಏನ್ ಮಾಡ್ತಾನ, ಒಂದು ಕಟೂರ್ನಲ್ಲಿ ಒಂದು ಪ್ಯಾಲನಲ್ಲಿ ನೀರ್ ತಗೊಂಡ್ ಬಂದು ನಿಂದಿರ್ತಾನಂತೆ. ಈ ನೀರು ಅತಿ ಸುಂದರವಾದ ನೀರು ನಾನು ನಿನ್ಗಾಗಿ ತಗೊಂಡ್ ಬಂದಿದ್ದೇನೆ, ಈ ನೀರು ನೀ ಕುಡಿಬೇಕಂದ್ರೆ ಬರೀ ಒಂದು ಸಾರಿ ನೀನು ನನ್ಗೆ ಪರಮಾತ್ಮ ಅಂತ ತಿಳ್ಕೊ, ನಾನೇ ಖುದಾ ಅಂತ ನನ್ನ ನೀನು ಒಮ್ಮೆ ಒಪ್ಪು ನೀನು ಸಾಕು ಅಂತ ದೆವ್ವ ಹೇಳ್ತಾನಂತೆ. ಸಾಯೋದು ಮುಂಚೆ ಮನುಷ್ಯನ ಕಡೆ ಬಂದು ಸಮೀಪ ಬಂದು ಈ ರೀತಿ ಮಾತಾಡ್ತಾನಂತೆ ದೆವ್ವ ಶೈತಾನ್. ಇದು ನೀರು ನಾನು ನಿನ್ಗೆ ಕುಡಿಸ್ತೀನಿ, ಈ ನೀರು ನಾನು ನಿನ್ಗಾಗೆ ತಂದಿದ್ದೇನೆ, ಪ್ರೀತಿನಿಂದ ಮಾತಾಡ್ತಾನಂತೆ ದೆವ್ವ ಶೈತಾನ್. ನಿನ್ಗಾಗಿ ನಾನು ತಂದಿದ್ದೀನಿ ಇದು ನೀರು, ನಿನ್ಗೆ ನಾನು ಕುಡಿಸ್ತೀನಿ, ಬರೀ ಒಂದು ಸಾರಿ ನೀನು, ಬರೀ ಒಂದು ಸಾರಿ ನಾನೇ ಖುದಾ, ನನ್ನ ಪರಮಾತ್ಮ ನೀನೇ ಅಂತ ಒಂದು ಸಾರಿ ನನ್ಗೆ ಹೇಳು ನೀನು ಸಾಕು, ಇದು ಈ ಎಲ್ಲ ನೀರು ನಾನು ನಿನ್ಗೆ ಕೊಡ್ತಿದ್ದೀನಿ. ಅಲ್ಲಾಹ್ ಅಕ್ಬರ್. ಪ್ರೀತಿಯ ಸಹೋದರರೇ, ಅಂಥದ್ದು ಸಂದರ್ಭದಲ್ಲಿ ಹುಚ್ಚ ಇದ್ದಿದ್ದು ಮನುಷ್ಯ, ದಡ್ಡ ಪಿಂಡ ಇದ್ದಿದ್ದು ಮನುಷ್ಯ, ಅಲ್ಲಾಹನ ಮ್ಯಾಲೆ ನಂಬಿಕೆ ಇಡುವ ಮನುಷ್ಯನ ಬ್ಯಾರೆ ಇರ್ತಾನ, ಒಬ್ಬ ದೊಡ್ಡ ಮನುಷ್ಯನ ಬ್ಯಾರೆ ಇರ್ತಾನ. ಏನಾದ್ರೂ ಅಲ್ಲಾಹನ ಹೆದರಿಕೆನಿಂದ ಜೀವನ ಮಾಡುವ ಮನುಷ್ಯ ಅಂಥದ್ದು ಸಮೀಪ ಅಂತ ಸಂದರ್ಭದಲ್ಲಿ ಏನಾದ್ರೂ ದೆವ್ವ ಬಂದಿದ್ರೆ ಸಿಟ್ಟಿನಿಂದ ಹೇಳ್ತಾನ, ನೀನು ನನ್ನ ಪರಮಾತ್ಮ ಅಲ್ಲ, ನೀನು ನನ್ನ ರಬ್ಬ ಅಲ್ಲ, ರಬ್ ಇದ್ದಿದ್ರೆ ಈ ರೀತಿ ಹೇಳ್ತಿದ್ದಿಲ್ಲ, ಐ ಮರ್ದು ಶೈತಾನ್ ಮೊದ್ಲಿಗೆ ನನ್ನಿಂದ ದೂರ ಆಗ್ಬಿಡು ಅಂತ ಹೇಳಿದ್ರೆ ಸಾಕು, ದೆವ್ವ ಹೆದರ್ಕೊಂಡು ಓಡಿಬಿಡ್ತಾನಂತೆ. ಯಾರು ಒಂದು ಮೊಮಿನೆ ಕಾಮಿಲ್ ಹೇಳಿದ ಮಾತಿಗೆ ಒಬ್ಬ ನೇಕ ಭಕ್ತ, ಅಲ್ಲಾಹನ ನೇಕ ಭಕ್ತ ಈ ರೀತಿ ಮಾತಾಡ್ತಾನಂತೆ ಆ ದೆವ್ವನ ಮುಂದು, ನನ್ನಿಂದ ಓಡೋಗ್ಬಿಡು, ನನ್ನ ಸಮೀಪನಿಂದ ನೀರು ಕುಡ್ಸಾಕ್ ಬರಬೇಡ, ನೀನು ನನ್ನ ಪರಮಾತ್ಮ ಅಲ್ಲ, ನೀನು ನನ್ನ ಖುದಾ ಅಲ್ಲ, ನನ್ನ ಖುದಾ ಅಲ್ಲಾ ರಬ್ಬಿಸಿದ್ದಾನೆ, ಅವ್ನು ನನಗೆ ನೀರು ಕುಡಿಸ್ಬೇಕಾಗಿದ್ರೆ ಯಾವತ್ತು ಕುಡಿಸಬಹುದಿತ್ತು, ಆದ್ರೆ ನೀ ರೀತಿ ಬಂದು ನನ್ಗೆ ಯಾವತ್ತು ಸಮೀಪ ಹೇಳಂಗಿಲ್ಲ ನನ್ನ ಖುದಾ, ಅಯ್ಯ ಮರ್ದು ಶೈತಾನ್ ನನ್ನಿಂದ ದೂರ ಆಗ್ಬಿಡು. ಒಬ್ಬ ಮೋಮಿನಿ ಕಾಮಿಲ್ ಅಲ್ಲಾಗೆ ಹೆದರ್ಕೊಂಡು ಜೀವನ ಮಾಡುವ ಮನುಷ್ಯ ಈ ರೀತಿ ಸಾಯೋದು ಮುಂಚೆ ಹೇಳ್ತಾನ. ಅದೇ ಏನಾದ್ರೆ ಕಾಫಿರ್ ಮನುಷ್ಯ, ಅದೇ ಏನಾದ್ರೆ ಜಾಹಿಲ್ ಮನುಷ್ಯ ಇದ್ದಿದ್ರೆ, ಏನಾದ್ರೆ ಒಪ್ಕೊಂಡಿದ್ರೆ, ಹೌದಪ್ಪ ನೀರಿಗೆ ಲಾಲಚಗಾಗಿ ನನ್ಗೆ ನೀರು ಕುಡಿಸ್ಬಿಡ್ತಾನ ನಾನು ಈ ರೀತಿ ಹೇಳಿದ್ರೆ, ಪ್ರೀತಿಯ ಸಹೋದರರೇ, ಅಂಥದ್ದು ಸಂದರ್ಭದಲ್ಲಿ ಯಾವತ್ತು ನಮ್ಮ ಸಾವಿನ ಮುಂಚೆ ದೆವ್ವ ಬಂದಿದ್ರೆ ನಾವು ಯಾವತ್ತು ಒಪ್ಕೊಳ್ಬಾರ್ದು, ದೂರ ಮಾಡೋದು ಪ್ರಯತ್ನ ಮಾಡಬೇಕು. ಏನಾದ್ರೆ ಒಂದು ಸಾರಿ ಹೌದಪ್ಪ ನನ್ನ ಪರಮಾತ್ಮ ನೀನೇ, ನನ್ನ ರಬ್ ನೀನೇ, ನನ್ನ ಅಲ್ಲಾಹ್ ನೀನೇ ಅಂತ ನಾವು ದೇವನಿಗೆ ಹೇಳಿದ್ರೆ ಸಾಕು, ನಮ್ಮ ಈಮಾನ್ ಬರ್ಬಾದಾಯ್ತು, ನಾವು ಕಾಫಿರ್ ಆಗಿದ್ದೀವಿ. ಮನುಷ್ಯ ಕಾಫಿರ್ನಿಂದ ಸತ್ತಿದ್ರೆ ಡೈರೆಕ್ಟ್ ನರಕನೇ, ಏನು ಕೇಳಂಗಿಲ್ಲ, ಡೈರೆಕ್ಟ್ ನರಕನೇ ಕಾಫೀರಿನಲ್ಲಿ ಸತ್ತಿದ್ರೆ.